ಕನ್ನಡದ ನೆಲದ ಹುಲ್ಲೆಮಗೆ ಪಾವನ ತುಳಸಿ, ಕನ್ನಡದ ನೆಲದ ನೀರು ನನಗೆ ಗಂಗಾಜಲ, ಕನ್ನಡದ ಶಬ್ದ ನನಗೆ ಓಂಕಾರ ಮಂತ್ರ, ಕನ್ನಡದ ನುಡಿಗಳು ನನಗೆ ಅತ್ಯದ್ಭುತ ಗಾಯತ್ರಿ ಮಂತ್ರ. ಎಲ್ಲರಿಗೂ ನೆಹರು ಹಾಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ ನೆಹರು ಅವರ ಬಗ್ಗೆ ಒಂದು ಸ್ವರಚಿತ ಕವನವನ್ನು ನಿಮ್ಮ ಮುಂದೆ ವಾಚನ ಮಾಡಲು ಇಚ್ಛಿಸುತ್ತಿದ್ದೇನೆ. ಸ್ವರಚಿತ ಕವನ, ಶೀರ್ಷಿಕೆ ನೆಹರು. ಶೀರ್ಷಿಕೆ ನೆಹರು. ಭಾರತ ಕಂಡ ಅಪ್ರತಿಮ ಪ್ರಧಾನಿ, ಭಾರತ ಕಂಡ ಅಪ್ರತಿಮ ಪ್ರಧಾನಿ, ಅವರೇ ನಮ್ಮ ಚಾಚಾ ನೆಹರು, ಅವರೇ ನಮ್ಮ ಚಾಚಾ ನೆಹರು. ಮಕ್ಕಳ ದಿನದಂದು ಅವರನ್ನು ನೆನೆದು, ಮಕ್ಕಳ ದಿನದಂದು ಅವರನ್ನು ನೆನೆದು, ಕುಣಿದು ಕುಪ್ಪಳಿಸುವೆವು ನೆಗೆದು, ಕುಣಿದು ಕುಪ್ಪಳಿಸುವೆವು ನೆಗೆದು. ವಿಜ್ಞಾನ ತಂತ್ರಜ್ಞಾನದಿ ಬೆಳೆಸಿದರು ಭಾರತವ, ವಿಜ್ಞಾನ ತಂತ್ರಜ್ಞಾನದಿ ಬೆಳೆಸಿದರು ಭಾರತವ. ಬ್ರಿಟಿಷರ ಬಿಡುಗಡೆಗಾಗಿ ದುಡಿದರು ಅನವರತ, ಬ್ರಿಟಿಷರ ಬಿಡುಗಡೆಗಾಗಿ ದುಡಿದರು ಅನವರತ. ಜಾತಿವಾದ ಕೋಮುವಾದಗಳ ವಿರುದ್ಧ ಸಮರ ಸಾರಿದರು, ಜಾತಿವಾದ ಕೋಮುವಾದಗಳ ವಿರುದ್ಧ ಸಮರ ಸಾರಿದರು. ಒಂದೇ ಭಾರತ ಎಂದು ಹಗಲಿರುಳು ಶ್ರಮಿಸಿದರು, ಒಂದೇ ಭಾರತ ಎಂದು ಹಗಲಿರುಳು ಶ್ರಮಿಸಿದರು. ಗುಲಾಬಿ ಹೂ ಚಾಚನ ಕೋಟಲಿ ಸಂಭ್ರಮದಿ ನಲಿದು, ಗುಲಾಬಿ ಹೂ ಚಾಚನ ಕೋಟಲಿ ಸಂಭ್ರಮದಿ ನಲಿದು, ಉದ್ಯಾನವನದಿ ಮಕ್ಕಳೊಂದಿಗೆ ಸಂತಸದಿ ಕುಣಿದು, ಉದ್ಯಾನವನದಿ ಮಕ್ಕಳೊಂದಿಗೆ ಸಂತಸದಿ ಕುಣಿದು. ಇಂದು ನಮ್ಮೆಲ್ಲರ ದಿನ, ಇಂದು ನಮ್ಮೆಲ್ಲರ ದಿನ, ಮಕ್ಕಳ ದಿನ, ನೆಹರು ಹುಟ್ಟಿದ ಸುದಿನ, ನೆಹರು ಹುಟ್ಟಿದ ಸುದಿನ. ಇಂದಿನ ಮಕ್ಕಳು ನಾಳೆಯ ಭಾರತವನ್ನು ನಿರ್ಮಿಸುತ್ತಾರೆ ಎಂದು ಹೇಳುತ್ತಾ ನನ್ನ ಈ ಪುಟ್ಟ ಕವನವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.